ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ಇವತ್ತು ಪ್ರಪ್ರಥಮ ಬಾರಿಗೆ mannina maga ಕಾರ್ಯಕ್ರಮದಲ್ಲಿ ತಾಳೆ ಕೃಷಿ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಈ ಭಾಗದಲ್ಲಿ ಬಹಳ ಅತ್ಯುತ್ತಮವಾಗಿ ಈ ಭಾಗದ ರೈತರನ್ನ ಗಮನಿಸಿದಾಗ ಇವರೊಬ್ಬರೇ ಇಲ್ಲಿ ತಾಳೆ ಕೃಷಿಯನ್ನ ಮಾಡಿರೋದು. ಸೊ ಪಾಮ್ ಆಯಿಲ್ ಅಂತ ನಾವ್ ಏನ್ ಹೇಳ್ತೀವಿ ಅದು ಇದರಿಂದಾನೇ ತೆಗೆಯುವಂಥದ್ದು. ಸೊ ಈ ಕೃಷಿ ಬಗ್ಗೆ ನಿಮ್ಗೆ ಡೀಟೇಲ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ.
ಹೆಸರು ಮಲ್ಲಿಕಾರ್ಜುನ ಪಾಟೀಲ್, ಊರು ಕಲಬುರಗಿ ಜಿಲ್ಲೆ Kamalapura. ತಾಳೆ ಬೆಳೆ ಬೆಳೆದು ಲಕ್ಷ ಲಕ್ಷ ಗಳಿಸಬಹುದು ಎಂದು ತೋರಿಸಿಕೊಟ್ಟ ರೈತನ ಸಾಹಸಗಾಥೆ ಇದು. ಇಂದು ನಾವು ನಿಮಗೆ ಪರಿಚಯಿಸುತ್ತಿರುವ ಮಣ್ಣಿನ ಮಗನ ಹೆಸರು ಮಲ್ಲಿಕಾರ್ಜುನ ಪಾಟೀಲ್. ಕಲಬುರಗಿ ಜಿಲ್ಲೆಯ ಕಮಲಾಪುರದವರು. ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಮೊದಲು ತಾಳೆ ಬೆಳೆ ಹಾಕಿ ಯಶಸ್ವಿಯಾದವರೇ ಮಲ್ಲಿಕಾರ್ಜುನ ಪಾಟೀಲ್. ಎರಡ್ ಸಾವಿರದ ಹದಿನೆಂಟರಿಂದಲೂ ತಾಳೆ ಬೆಳೆಯುತ್ತಿದ್ದಾರೆ. ಮಲ್ಲಿಕಾರ್ಜುನ ಪಾಟೀಲ್ರ ಎಂಟು ಎಕರೆ ಜಮೀನಿನಲ್ಲಿ ತಾಳೆ ಸಮೃದ್ಧವಾಗಿ ಬೆಳೆದಿದೆ. ತಾಳೆ ಕೃಷಿಯಿಂದ ಎಕರೆಗೆ ಒಂದೂವರೆ ಲಕ್ಷ ರೂಪಾಯಿ ಆದಾಯ ಬರುತ್ತದಂತೆ. ತಾಳೆ ಬೆಳೆಯಲ್ಲದೆ ಕಬ್ಬು ಮತ್ತು ತೊಗರಿಯನ್ನು ಸಹ ಬೆಳೆದಿದ್ದಾರೆ. ತೊಗರಿ ಕಾಳಿಗಿಂತ ತೊಗರಿ ಬೇಳೆಗೆ ಹೆಚ್ಚು ಬೆಲೆ, ಸಾಗಾಣಿಕೆಯು ಸುಲಭ. ಹಾಗಾಗಿ ತೊಗರಿ ಬೇಳೆ ಮಾಡಿ ಮಾರಾಟ ಮಾಡುತ್ತಿದ್ದಾರೆ. ಇದಲ್ಲದೆ ಮುಂದಿನ ದಿನಗಳಲ್ಲಿ ತಾವೇ ಆಲೆ ಮನೆ ನಿರ್ಮಿಸಿ ಸಾವಯವ ಬೆಲ್ಲ ತಯಾರಿಸಲು ಸಹ ಮಲ್ಲಿಕಾರ್ಜುನ ಪಾಟೀಲ್ ಯೋಜನೆಯನ್ನ ಹಾಕಿಕೊಂಡಿದ್ದಾರೆ.
ಬನ್ನಿ ಹಾಗಿದ್ರೆ ನಮ್ಮ ಜೊತೆಗೆ ಮಲ್ಲಿಕಾರ್ಜುನ್ ಪಾಟೀಲ್ ಅವರಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ ಸರ್?
ಆರಾಮ.
ನಿಮ್ಮ ಬಗ್ಗೆ ಒಂದು ಚಿಕ್ಕ ಪರಿಚಯವನ್ನ ಮಾಡ್ಕೊಡಿ.
ನಮ್ಮ ತಂದೆಯವರ ಹೆಸರು ಶ್ರೀಮಂತರಾವ್ ಪಾಟೀಲ್ ಅಂತೇಳಿ, ಊರು ಬೆಳ್ಕೋಟ. ತಾಳೆ ಬೆಳೆ ಕೃಷಿ ಮಾಡಿದ್ದೀನಿ. ಹದಿನೈದು ಏಳು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ನಾ ಪ್ಲಾಂಟೇಶನ್ ಮಾಡಿದ್ದೀನಿ.
ಬೇರೆ ಏನೇನ್ ಬೆಳೆಗಳನ್ನ ಬೆಳಿತಿದ್ರಿ?
ಪೈಲೆ ಇಲ್ಲಿ ಎಲ್ಲ ತೊಗರಿ, ಜೋಳ, ಕಳ್ಳಿ, ಹೆಸರು, ಉದ್ದು ಇವೇ ಮಾಮೂಲಿಯಾಗಿ ಬೆಳಿತಿದ್ವಿ ಮೇಡಮ್.
ಹ್ಮ್ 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 ಸರ್, ನಮ್ಮ mannina maga ಕಾರ್ಯಕ್ರಮದಲ್ಲಿ ಇದೇ ಮೊದಲ ಬಾರಿಗೆ ನಾವು ತಾಳೆ ಕೃಷಿ ಬಗ್ಗೆ ತಿಳಿಸ್ಕೊಡ್ತಾ ಇದೀವಿ ವೀಕ್ಷಕರಿಗೆ. ಸೊ ಇದ್ರ ಬಗ್ಗೆ ಡೀಟೇಲ್ ಮಾಹಿತಿಯನ್ನ ಕೊಡಿರಂತೆ. ಸೊ ಹೋಗೋಣ ತೋಟಕ್ಕೆ.
ಸರಿ.
ಸರ್, ಯಾಕೆ ನಿಮ್ಗೆ ತಾಳೆ ಕೃಷಿಗೆ ಹೋಗ್ಬೇಕು ಅಂತ ಅನ್ಸ್ತು?
ಇಲ್ಲ ಮೇಡಮ್, ಈಗ ಮುಂಚೆ ನಾವು ಎಲ್ಲ ಒಣ ಭೂ ಒಣ ಬೇಸಾಯ ಮಾಡ್ತಿದ್ದೆವು.
ಹ್ಮ್ ಹ್ಮ್
ಆ ಟೈಮ್ನಲ್ಲಿ ನಾವು ತೊಗರಿ, ಹೆಸರು, ಉದ್ದು, ಶೇಂಗಾ, ಸೂರ್ಯಕಾಂತಿ ಇವೆಲ್ಲ ಬೆಳಿತಿದ್ದೆವು.
ಹ್ಮ್ ಹ್ಮ್
ಅದರಿಂದ ಈಗ ಪ್ರಕೃತಿ ವಿಕೋಪ ಇದು ಏನು ಬರ್ತದಲ್ಲ, ಬೆಳೆ ಹಾನಿ, ಹಾಂ, ಅದರಿಂದ ನಮಗೆ ಇದು ವರ್ಷ ಲಾಸ್ ಆಕೋತೆ ಹೊಂಟ್ತೇನೆ.
ಹ್ಮ್ ಹ್ಮ್
ಅದಕ್ಕೆ ಪ್ರತಿ ಪ್ರತಿ ವರ್ಷ ನಾವು ಅಗ್ರಿಕಲ್ಚರ್ ಮಾಡೋದ್ರಿಂದ ಲಾಸ್ ಬರ್ತಾನೆ ಹೊಂಟು.
ಹ್ಮ್ ಹ್ಮ್
ಅದಕ್ಕೆ ಹಿಂಗೆ ಒಬ್ಬರು ತ್ರೀ ಎಫ್ ಆಯಿಲ್ ಕಂಪ್ನಿ ಅಂತೇಳಿ ಹೈದ್ರಾಬಾದ್ದವರು, ಅವ್ರು ಬಂದು ನಮ್ಮ ಕಡೆ ಕೇಳಿದ್ರು, ಹಿಂಗೆ ಅಂತ ಬೆಳೆ ಇದೆ ಮಾಡ್ತೀರಿ ಅಂತೇಳಿ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಹೆಂಗೆ ಹೆಂಗೆ ಅದ ಅವ್ರ ಪ್ರೊಸೀಜರ್ ಎಲ್ಲ ಕೇಳ್ಕೊಂಡಿವಿ.
ಹ್ಮ್
ಕೇಳಿ ಅವ್ರು ಅದ್ರ ಅದ್ರ ಪ್ರಕಾರ ನಾವು ಇದು ಸಸಿ ಕೊಟ್ಟರು.
ಹ್ಮ್ ಹ್ಮ್
ಫಿಫ್ಟೀನ್ ಜುಲೈ ನೈನ್ಟೀನ್ ಏಯ್ಟಿ ಇದು ಟ್ವೆಂಟಿ ಏಯ್ಟೀನ್ಗೆ ಏನದ ನಾವು ಪ್ಲಾಂಟೇಶನ್ ಮಾಡೋದು.
ಹ್ಮ್ ಹ್ಮ್
ಅವಾಗ ಸ್ಟಾರ್ಟ್ ಮಾಡೀವಿ.
ಹ್ಮ್
ಮೂರು ಮೂರುವರೆ ವರ್ಷ ಆದ ನಂತರ ಹಣ್ಣು ಸ್ಟಾರ್ಟ್ ಆಯಿತು.
ಓಕೆ.
ಹ್ಞೂ, ಸ್ಟಾರ್ಟಿಂಗ್
ಸೊ ಈ ಈ ಕೃಷಿಲಿ ನಿಮ್ಗೆ ಒಳ್ಳೆ ಆದಾಯ ಇದೆನಾ?
ಒಳ್ಳೆಯದು ಮೇಡಮ್.
ಒಳ್ಳೆ ಆದಾಯ ಇದೆ.
ಹಾಂ,
ಒಂದ್ ಎಕರೆಗೆ ಎಷ್ಟು ಸಸಿ ಕೂರ್ಸಿದೀರಿ?
ಮೇಡಮ್, ಒಂದು ಗಿಡದಲ್ಲಿಂದ ಗಿಡಕ್ಕೆ ಮೂವತ್ತು ಫೀಟ್ ಅಂತರ.
ಅಷ್ಟೊಂದು ಯಾಕೆ?
ಅದಕ್ಕೆ ಇಲ್ಲ ಮೇಡಮ್, ಇದು ದೊಡ್ಡದು ಎಮ್ಮರ್ ಆಗಿ ದೊಡ್ಡದಾಗ್ಬಿಡುತ್ತೆ.
ಹಾ
ಇದು ಎಷ್ಟೆಲ್ಲ ಪೂರ್ತಿ ಒಟ್ಟು ಸೂರ್ಯನ ಒಳಗೆ ಬೆಳಕು ಬೀಳಂಗಿಲ್ಲ.
ಹಾ ಹೋ ಹೋ ಹೋ
ಈ ಪೂರ್ತಿ ಎಲ್ಲ ಇದು ಇದು ಕತ್ತಲಾಗ್ಬಿಡ್ತದೆ ಮೇಡಮ್.
ಹೌದಾ?
ಹೌದು.
ಹಾ ಹಾ
ಇದಕ್ಕೆ ಸುಮಾರು ಕನಿಷ್ಠ ಇದಕ್ಕೆ ಮೂವತ್ತು ವರ್ಷ.
ಹಾ ಮೂವತ್ತು ವರ್ಷ ಆಯಸ್ಸಿದ್ರದ್ದು.
ಹ್ಞೂ ಈಗ ಇದು ಐದು ವರ್ಷ ಆಯ್ತು.
ಇವಾಗ ಇದು ಮೂರು ವರ್ಷ, ಇದು ಐದು ವರ್ಷ, ಮೂವತ್ತು ವರ್ಷ ಆಯಸ್ಸಿದೆ ಇದಕ್ಕೆ.
ಹೌದು, ಆಯ್ತು ಸರ್.
ಸರ್, ಇದ್ರ ಕಾಯಿ ಯಾವ ತರ ಇರುತ್ತೆ ಸರ್?
ಇಲ್ಲ ಇಲ್ಲ ಆಯ್ತು ನೋಡಿ ಮೇಡಮ್.
ಮೊದಲನೇ ಸಲ ನಾನು ತಾಳೆ ಆ ಇದು ನೋಡ್ತಾ ಇರೋದು, ಹಣ್ಣು ನೋಡ್ತಾ ಇರೋದು.
ಹಾಂ
ಇಲ್ಲಿದೆ ನೋಡಿ, ಇಲ್ಲಿ ಇದು ಇಲ್ಲೇ ಬಿಡೋದ, ಇದು ಬುಡದಲ್ಲಿ ಬಿಡೋದ ಇದು?
ಹಾಂ ಇದು ಇಲ್ಲೇ ಇರ್ತದೆ ಮೇಡಮ್. ಇದು ಕಟ್ ಮಾಡ್ಬೇಕಾ, ಇದು ಇದು ಹಣ್ಣು ಕೆಂಪಾಗ್ತದೆ ಸರ್.
ಹಾ,
ಕೆಂಪಾದ ಬಳಿಕ ಕಟಿಂಗ್ ಮಾಡ್ಬೇಕು. ಇದು ಕಗ್ಗದ ಇದು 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 ತೆಳಗೆ ಸೈಡ್ ಕಟ್ ಮಾಡ್ತೀವಿ ರೀ.
ಹಣ್ಣು ಹೆಂಗ್ ಕಟ್ ಮಾಡ್ತೀರಿ? ಗರಿ ತೆಗಿತೀರಿ? ಓ ಹೋ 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 ಓಕೆ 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 ಓಕೆ.
ಹಾಂ, ಇವೆಲ್ಲ ಸೈಡಿಂಗ್ ಕಟ್ ಮಾಡ್ಕೊಂಡು ಇದು ಹಣ್ಣು ತಗೋತೀವಿ.
ಹಾ, ಬಟ್ ಬಾಳ ಮುಳ್ಳಲ್ಲ ಇದು?
ಹಾಂ, ಮುಳ್ಳು ಇರ ಮುಳ್ಳು ಮುಳ್ಳು ಇರೋದೇ ಮೇಡಮ್.
ಓ, ತಾಳೆ ಹಣ್ಣು ನನ್ನ ಜೀವನದಲ್ಲೇ ಮೊದಲನೇ ಸಲ ನೋಡ್ತಾ ಇರೋದು ನಾನು.
ಹಾಂ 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 ಈಗ ಹಣ್ಣಾಗಿದ್ದನು ಸಿಗ್ತದೆ ಮೇಡಮ್.
ಸರ್, ಒಂದ್ ಗಿಡದಲ್ಲಿ ಎಷ್ಟು ಹಣ್ಣು ಬಿಡುತ್ತೆ? ಅಂದ್ರೆ ಅದು ಹಂಗೆ ಗುಂಪಲ್ಲೇ ಬಂಚ್ ಬಿಡೋದ?
ಒಂದು ಒಂದು ಹಾಂ ಹಿಂಗೆ ಹಿಂಗೆ ಬಿಡ್ಕೋತಾ ಇರ್ತದೆ ಮೇಡಮ್, ಸುತ್ತ ಬಿಡ್ತಾನೆ ಇರ್ತದೆ.
ಅದು ಸುತ್ತ ಬಿಡ್ತಾನೆ ಇರುತ್ತೆ. ಒಂದ್ ಗಿಡದಲ್ಲಿ ಎಷ್ಟು ಸಿಗುತ್ತೆ ಸರ್?
ಏನು ಇಪ್ಪತ್ನಾಲ್ಕು ಬಂಚ್ ಬರ್ತದೆ.
ಇಪ್ಪತ್ನಾಲ್ಕು ಬಂಚ್ ಬಿಡುತ್ತೆ ಒಂದ್ ಗಿಡದಲ್ಲಿ.
ಹೌದು ಹೌದು ಹೌದು. ಇದು ಅದರದ್ದು ಹೂ ಬಿಡ್ತದೆ ಮೇಡಮ್. ಇದು ಇದು ತಾಳೆ ಹೂವು ಅಂತೀವಿ.
ತಾಳೆ ಹೂವು ಅಂತೀವಲ್ಲ ಅದ ಒಂಥರ ಹಾವು ತರ ಇದೆ ಅಲ್ಲ ಇದು?
ಇದು ಹಾಂ, ಇದು ಏನಾಗ್ಬಿಟ್ಟದ ಈಗ ವೇಸ್ಟ್ ಆಗಿದೆ. ಇದು ಹೂ ಹೂ ಇಲ್ಲ.
ಹಾ ಹ್ಮ್ ಓಕೆ, ತಾಳೆ ಹೂವಿದು.
ಮತ್ತು ಈಗ ಹೊಸ ಬೇರೆ ನಿಮಗೆ ತೋರಿಸ್ತೀನಿ. ಹೌದು, ಇದಕ್ಕೆ ಹೆಚ್ಚು ಕಡಿಮೆ ನೀರು ಕಡಿಮೆ ಆಯ್ತಂದ್ರೂ ಇದು ಜಾಸ್ತಿ ಬರ್ತದೆ.
ಹಾ ಹಾ ಹಾ
ನಾವು ವ್ಯತ್ಯಾಸ ಮಾಡಿದೆವು ನೀರು ಬಿಡೋದ್ರಲ್ಲಿ.
ಹಾ
ಇದಕ್ಕೆ ಇದು ನೀರು ಕಡಿಮೆ ಆಗ್ಯದ ಅಂತ ತೋರಿಸ್ಕೊಡ್ತದೆ ನಮ್ಗೆ.
ಸರ್, ಇವಾಗ ಪಾಮ್ ಆಯಿಲ್ ಹೆಂಗ್ ಮಾಡ್ತಾರೆ ಸರ್?
ಹಾಂ ಹಾಂ ಇದು ಒಂದು ಕಂಪ್ನಿ ಇದೆ madam, three F oil company ಅಂತ ಹೈದ್ರಾಬಾದವರು.
ಹ್ಮ್ ಹ್ಮ್
ಅವರು ಸುಮಾರು ನಮ್ಮ ಜಿಲ್ಲೆ ಜಿಲ್ಲೆಯಲ್ಲಿ ಕನಿಷ್ಠ ಎಂಟೇನು ಏನು ಹತ್ತು ಜಿಲ್ಲೆಗಳು ಆಯ್ಕೆ ಮಾಡ್ಕೊಂಡ್ರು.
ಓಕೆ.
ಹಾಂ, ಈ ಮತ್ತು ಆ ಕಡೆ ಮೈಸೂರು ಸೈಡ್ ಬೇರೆ ಕಂಪ್ನಿ ಇದೆ.
ಹ್ಮ್ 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 ಸರ್, ಈಗ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ನೀವು ಒಬ್ರೇನಾ ತಾಳೆ ಬೆಳೆಯೋದು?
ಫಸ್ಟ್ ಸ್ಟಾರ್ಟಿಂಗ್ ನಮ್ಮ ಜಿಲ್ಲೆಗೆ ಫಸ್ಟ್ ಸ್ಟಾರ್ಟ್ ಮಾಡ್ದ ನಾವು ಒಬ್ಬನೇ ಮೇಡಮ್ ಫಸ್ಟ್.
ಓಕೆ, ಈಗ ಎಷ್ಟು ಜನ ಬೆಳೀತಾರೆ?
ಈಗ ಒಂದು ಒಂದು ಹತ್ತು ಜನ ಈಗ ಸದ್ಯ ಈಗ ಹಣ್ಣು ಕೊಡೋರು ಒಂದು ಏಳೆಂಟು ಜನ ಅದಾರ ರೀ.
ಅಷ್ಟೇ.
ಈಗ ಮತ್ತು ಹೊಸ ಪ್ಲಾಂಟೇಶನ್ ಆಗುತ್ತೆ.
ಹಾ ಹಾ ಹಾ
ಈಗ ಆಲ್ರೆಡಿ ಇಲ್ಲಿ ವಿ ಕೆ ಸಲ್ಗರ್ ಅಂತ ಆಗ್ಯದ, ಮುದುಡ್ಗ ಅಂತ ಆಗ್ಯದ.
ಹ್ಮ್
ಹಾಂ, ಭಾಳ ಜನ ಈಗ ನಮ್ಮ ಗೊ ಕಮಲಾಪುರ ತಾಲೂಕದಾಗ ಒಂದು ಒಂದು ಎಂಟತ್ತು ಜನ ರೆಡಿ ಆಗಿದ್ದಾರೆ.
ಹ್ಮ್ ಸರ್, ಒಂದ್ ಎಕರೆಗೆ ಎಷ್ಟು ಆದಾಯ ಬರುತ್ತೆ ಸರ್ ತಾಳೆ?
ಹಾಂ ಹಾಂ ಒಂದು ಎಕರೆಗೆ ಮೇಡಮ್ ನಾವು ಕಬ್ಬಿಗೆ ಮತ್ತು ಅದರ ಬೆಳೆಗೆ ನಾವು ಸ ಇದು ಮಾಡಿದ್ರೆ ನನಗೆ ಇದು ಸರಿ ಅನಿಸಿದೆ.
ಹ್ಮ್ ಕಬ್ಬಿಗಿಂತ ಕಂಪೇರ್ ಮಾಡಿದ್ರೆ ಇದು ವಾಸಿ ಅನ್ಸುತ್ತೆ.
ಇದು ವಾಸಿ ಇದು ಒಂದೂವರೆ ಲಕ್ಷ ಬರ್ತದೆ, ಒಂದೂವರೆ ಲಕ್ಷ.
ಒಂದ್ ಎಕರೆಗೆ ಎಷ್ಟು ಸಿಗುತ್ತೆ? ಒಂದ್ ಎಕರೆಗೆ ಒಂದೂವರೆ ಲಕ್ಷ.
ಇದು ಬೆಳೆಯೋದಕ್ಕೆ ಇಂಥದ್ದೇ ವಾತಾವರಣ ಬೇಕು ಅಂತ ಇದೆಯಾ ಅಥವಾ ಯಾವ ಮಣ್ಣಲ್ಲಿ ಬೇಕಾದ್ರೂ ಇದನ್ನ ಬೆಳಿಬೋದಾ?
ಇಲ್ಲ, ಯಾವ ಮಣ್ಣಲ್ಲಿ ಬೆಳೀತದೆ. ಇದಕ್ಕೆ ಜಾಸ್ತಿ ಬೆಳಿಬೋದು, ನೀರು ಬೇಕು ಮೇಡಮ್, ನೀರು ಜಾಸ್ತಿ ಬೇಕು.
ಈಗ ಬಯಲ್ಸೀಮೆಲ್ ಬೆಳಿಬೋದಾ? ನೀರ್ ಜಾಸ್ತಿ ಬೇಕು. ಇಲ್ಲಿ ನಿಮಗೆ ನೀರಿದೆ, ಬೋರ್ ಹಾಕ್ಸಿದೀರಾ?
ನೀರಿದೆ. ಇಲ್ಲ, ಬಾವಿ ಇದೆ ಮೇಡಮ್.
ಬಾವಿ ಇದೆ ಸರ್.
ಹಾಂ,
ಇವಾಗ ಇದು ಇದು ಮಾರ್ಕೆಟಿಂಗ್ ಹೆಂಗೆ ಸರ್ ಇದು ತಾಳೆದು?
ಇದು ಮಾರ್ಕೆಟ್ ಅಂದ್ರೆ ಇದ್ರದ್ದು ತ್ರೀ ಎಫ್ ಐಲ್ ಕಂಪ್ನಿದವ್ರು ಒಂದು ಕಂಪ್ನಿ ಮಾಡ್ಯಾರ ಮೇಡಮ್, ಗಂಗಾವತಿ ಬಲ್ಲಿ.
ಹ್ಮ್
ಇಲ್ಲಿದು ನಮ್ಮಲ್ಲಿ ಸೀದಾ ಕಟ್ ಮಾಡ್ತೀವಿ ನಾವು.
ಹ್ಮ್
ಕಟ್ ಮಾಡೋರು ಬಂದು ಇಲ್ಲಿ ಕಾಟ ಮಾಡ್ತೀವಿ ನಾವು, ಇಲ್ಲೇ ಹೊಲ್ದಾಗೆ ಕಾಟ ಮಾಡಿ ನಮ್ಗೆ ಇಲ್ಲೇ ರಿಸಿಪ್ಟ್ ಕೊಟ್ಬಿಡ್ತಾರೆ ಎಷ್ಟಾಗಿದೆ ಅಂತ.
ಹ್ಮ್ ಇವಾಗ ಇದನ್ನ ನೀವು ನಾಟಿ ಮಾಡ್ತೀರಲ್ಲ, ಅಂದ್ರೆ ಇದಕ್ಕೆ ಏನೇನು ಗೊಬ್ಬರ ಕೊಡ್ತೀರಾ, ಏನೇನ್ ಕೊಡ್ತೀರಿ?
ಹಾಂ ಹಾಂ, ಗೊಬ್ಬರ ಕೊಡ್ತೀವಿ. ಇದಕ್ಕೆ ಎಮ್ ಒ ಪಿ ಅಂತ ಕೊಡ್ತೀವಿ, ಯೂರಿಯಾ ಇರುತ್ತೆ.
ಸಾವಯವ ಆಗಲ್ಲ ಇದು,
ಸಾವಯವ ಕೊಟ್ರೆ ಮೇಡಮ್ ಲೇಟ್ ಮಾಡ್ತದೆ.
ಲೇಟ್ ಆಗುತ್ತೆ,
ಹಾಂ, ನೀವು ಎಷ್ಟು ಫರ್ಟಿಲೈಸರ್ ಕೊಡ್ತೀವಿ ಅಷ್ಟು ಫಾಸ್ಟ್.
ಬೇಗ ಬರುತ್ತೆ.
ಏನು ಅದ್ರದ್ದೇನು ಫರ್ಟಿಲೈಸರ್ ನೀವು ಹೆಂಗೆ ಉಪಯೋಗ ಮಾಡ್ತೀರಿ, ಇದು ಸಾವಯವ ಮಾಡಿ ನಮ್ಗೆ ಸ್ವಲ್ಪ ಲೇಟ್ ಅಲ್ಲತ್ತದ,
ಹ್ಮ್ ಹ್ಮ್ ಹಾ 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 ಫರ್ಟಿಲೈಸರ್ಸ್ ಹಾಕಿದ್ರೆ ಬೇಗ ಬರುತ್ತಾ?
ಬೇಗ ಬರ್ತದೆ, ಈಲ್ಡ್ ಜಾಸ್ತಿ ಬರುತ್ತೆ.
ಈಲ್ಡ್ ಜಾಸ್ತಿ ಸಿಗುತ್ತೆ.
ಮತ್ತು ಬಿಸಿಲು ಎಷ್ಟು ಜಾಸ್ತಿ ಆಗ್ತದೆ ಅಷ್ಟು ಈಲ್ಡ್ ಜಾಸ್ತಿ ಆಗುತ್ತೆ, ಈಲ್ಡ್ ಜಾಸ್ತಿ ಆಗುತ್ತೆ.
ಬಿಸಿಲು ಜಾಸ್ತಿ ಆದಷ್ಟು ಈಲ್ಡ್ ಜಾಸ್ತಿ ಆಗುತ್ತೆ. ಇದಕ್ಕೆ ನೀರ್ ಜಾಸ್ತಿ ಬೇಕು, ಬಿಸಿಲು ಜಾಸ್ತಿ ಬೇಕು.
ಹ್ಞೂ, ಬಿಸಿ ಬಿಸಿಲು ಜಾಸ್ತಿ ಬೇಕು.
ಹ್ಮ್
ಇದು ಪೂರ್ತಿ ತೇವಾಂಶ ಕಾಪಾಡ್ಕೊಂಡು ಇರ್ಬೇಕು ನಾವು. ಈ ಭೂಮಿಯಲ್ಲಿ ತೇವಾಂಶ ಎಷ್ಟು ಇರ್ತದೆ ನೀವು ಅಷ್ಟು ಹಣ್ಣು ಬ ಬರ್ ಬರ್ತಾನೆ ಇರ್ತದೆ.
ಹ್ಮ್ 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 ಟೋಟಲ್ ಎಷ್ಟು ಸಸಿ ಕೂರ್ಸಿದಿರಿ ಸರ್ ಎಂಟು ಎಕರೆಲಿ?
ನಾನ್ನೂರ ಐದು ಅಷ್ಟೇ, ನಾನ್ನೂರ ಕೊಡ್ತೀನಿ.
ಅಷ್ಟೇ. ಎಂಟು ಎಕರೆಗೆ ನಾನೂರ ಐವತ್ತು, ನಾನೂರು ಕೂರ್ಸಿ, ಮೂವತ್ತಡಿ ಗ್ಯಾಪು.
ಹ್ಞೂ, ಮೂವತ್ತಡಿ ಗ್ಯಾಪು. ಸ್ವಲ್ಪ ಬದು ಬಂದರಿ ಅಂತೇಳಿ ಬರ್ತಾವಲ್ಲ ಮೇಡಮ್, ಒಂದು ಎಕರೆಯಲ್ಲಿ ಕೊಡೋದು ಐವತ್ತೇಳು ಸಸಿಗಳು ಕೊಡ್ತಾವೆ ಮೇಡಮ್ ಅಷ್ಟೇ.
ಹ್ಮ್ ಹ್ಮ್ ಅಷ್ಟೇ ಸರ್. ಈಗ ನಾನ್ ಕೇಳೋದು, ಇದಕ್ಕೆ ಈಗ ಮಧ್ಯದಲ್ಲಿ ಮಿಶ್ರ ಬೆಳೆ ಅಂತ ಬೇರೆ ಯಾವ್ದು ಹಾಕಕ್ಕಾಗಲ್ವಾ?
ಹಾಂ, ಮಿಶ್ರ ಬೆಳೆ ಫಸ್ಟ್ ಒಂದು ವರ್ಷ.
ಇವಾಗ ಇದೆಲ್ಲ ನೋಡಿ, ಇದೆಲ್ಲ ಜಾಗ ಖಾಲಿ ಇದೆ ಇಲ್ಲೆಲ್ಲ, ಇಲ್ಲಿ ಯಾವ್ದನ್ನು ಹಾಕಕ್ಕಾಗಲ್ವಾ?
ಹ್ಞೂ, ಶುರು ಇಲ್ಲ ಮೇಡಮ್, ಶುರು ಸ್ಟಾರ್ಟಿಂಗ್ ವರ್ಷನಾಗ ಏನಿರ್ತದೆ ಗಿಡ ಸಣ್ಣ ಸಣ್ಣದಿರ್ತದೆ, ಅದ್ರ ಬೇರೆ ಬರ್ತಿರಲಿಲ್ಲ.
ಯಾಕೆ? ಹ್ಮ್
ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ಯಾವಾದ್ರೂ ಬೇಸಾಯ ಮಾಡ್ಕೋಬೋದು.
ಹ್ಮ್ ಹ್ಮ್
ಮಾಮೂಲಿ ಬೆಳೆ ಅಂದ್ರೆ ಹೆಂಗೆ ಅಂದ್ರೆ ಹೈಟ್ ಕಡಿಮೆ ಇರಬೇಕು, ತರಕಾರಿ ಮಾಡ್ಕೋಬೋದು ಅಥವಾ ಹೆಸರು ಉದ್ದು ಇಂಥವು ಮಾಡ್ಕೋಬೋದು.
ಹ್ಮ್ ತರಕಾರಿ ಗಿರ್ಕಾರಿ ಅಂತಾವ್ ಯಾವ? ಹ್ಮ್ ಹ್ಮ್
ಇದಕ್ಕೆ ಇದಕ್ಕಿಂತ ಹೈಟ್ ನಾವು ಈಗ ತೊಗರಿ ಬಿತ್ತಿದೇವೆ ಅಂತೀವಿ, ಈ ಗಿಡದ ಮ್ಯಾಗ ನೆರಳು ಬೀಳ್ತದೆ, ಅದಕ್ಕೆ ಬೆಳಿಲಿಕ್ಕೆ ಅನುಕೂಲ ಆಗಲ್ಲ ಅಂಥೇಳಿ ಅಷ್ಟೇ. ಒಂದೇ ವರ್ಷ, ಎರಡು ವರ್ಷ, ಮೂರನೇ ವರ್ಷ ಏನೂ ಮಾಡೋದಿಲ್ಲ.
ಹ್ಮ್
ಒಳಗೆ ಇದ್ರಾಗ ರೆಂಟೆ ಕುಂಟೆ ಏನೂ ಮಾಡೋದಿಲ್ಲ.
ಓಕೆ. ರಿಸ್ಕ್ ಇದನ್ನ ಬೆಳೆಯೋದು?
ಆಯಿತು, ಇನ್ನೊಂದು ನಮಗೇನು ಪ್ರಾಬ್ಲಮ್ ಮೇಡಮ್, ಲೇಬರ್ ಪ್ರಾಬ್ಲಮ್. ಪ್ರತಿ ಪ್ರತಿ ಒಂದಕ್ಕೆ ನಾವು ಇದು ತೊಗರಿ ಬಿತ್ತೀವಿ, ಬಿತ್ತಾಗ ಬುಕ್ಕ ಹಾಕ್ಲಿಕ್ಕೆ ಆಳ್ಬೇಕು, ಗೊಬ್ಬರ ಹಾಕ್ಲಿಕ್ಕೆ ಆಳ್ಬೇಕು, ಸದಿ ಹೊಡ್ಸ್ಲಿಕ್ಕೆ ಆಳ್ಬೇಕು, ಎಣ್ಣೆ ಹೊಡ್ಲಿಕ್ಕೆ ಆಳ್ಬೇಕು.
ಇದಕ್ ಲೇಬರ್ ಬೇಕಾ? ಹ್ಮ್ ಹ್ಮ್ ಇದಕ್ಕೆ ಆಳ್ ಬೇಡ,
ಇದು ಏನಿಲ್ಲ, ಏನೂ ಜರೂರತ್ತಿಲ್ಲ, ನಾ ಒಬ್ಬನೇ ಮೇಂಟೈನ್ ಮಾಡ್ತಾಯಿದ್ದೀನಿ.
ನೀವೊಬ್ರೆ, ಆಳೇನು ಅವಶ್ಯಕತೆ ಇಲ್ಲ.
ಹಾಂ, ನನಗೆ ಹಾಂ ಏನು ಅವಶ್ಯ ಇಲ್ಲ, ನಾನೇ ಬಂದು ನೀರು ಹಾಕಿಬಿಡ್ತೀನಿ.
ಹ್ಮ್
ಸಿರ್ಗ ಆ ಕಡೆ ಎಲ್ಲ ತಿರ್ಗಾಡ್ಕೊಂಡು ಎಲ್ಲಿ ನೀರು ಹೋಗಿಲ್ಲ ನೋಡ್ತೀನಿ, ಪೈಪ್ ಹಚ್ಚಿ ಬಿಡ್ತೀನಿ.
ನೀರು ಡ್ರಿಪ್ ಹಾಕಿದೀರಾ?
ಇಲ್ಲ ಮೇಡಮ್, ಬಿಡು ನೀರು ಮಾಡೋದು ಇಷ್ಟ,
ಬಿಡೋ ನೀರು ಹಂಗೇನೆ. ಇದು ಮೇಂಟೆನೆನ್ಸ್ ಕಷ್ಟನಾ?
ಏನಿಲ್ಲ, ಭಾಳ ಈಜಿ, ನಾ ಆರಾಮಾಗಿ ಮಾಡ್ತೇನೆ.
ಏನಿಲ್ಲ, ಆರಾಮ್.
ನಾ ನಾ ಇರೋದು ಗುಲ್ಬರ್ಗ ಮೇಡಮ್.
ಹ್ಮ್
ಹಾಂ, ಇಲ್ಲಿ ದಿವಸ ಬಂದು ಹೋಗ್ತೀನಿ.
ಗುಲ್ಬರ್ಗದಿಂದ ಇಲ್ಲಿಗೆ ಡೈ ದಿವಸ ಬಂದು ಹೋಗ್ತೀರಾ?
ಹಾಂ, ಡೈಲಿ ಮೂವತ್ತೈದು ಕಿಲೋಮೀಟ್ರ್ ಟೈಮಿಂಗ್.
ಓಹೋ. ತಾಳೆ ಹಾವು ಜಾಸ್ತಿ ಅಂತಾರೆ, ಹೌದು?
ಏ ಇಲ್ಲ ಮೇಡಮ್, ಯಾಕಂದ್ರೆ ಅದಕ್ಕೆ ಮುಳ್ಳು ಇರ್ತದೆ ಮೇಡಮ್, ಹಾವು ಅದಕ್ಕೆ ಅದ್ರ ಬ ಹತ್ತಿರ ಹೋಗೋದೇ ಕಷ್ಟ.
ಇಲ್ಲ. ಹ್ಮ್ ಹ್ಮ್ ಹ್ಮ್
ಈಗಿದು ಗಜಾಟ ಇದೇನು ನಾವು ಏನು ಅಂತೀವಿ, ಇದರಿಂದ ಹುಳ ಹೊತ್ತು ನಮ್ಗೆ ರೈತರ ಸಂಗಟ ಅದು ಇದ್ದೇ ಇರುತ್ತೆ ಮೇಡಮ್.
ಹ್ಮ್ ಇದ್ದೇ ಇರುತ್ತೆ. ಏನೇನ್ ಗೊಬ್ಬರ ಏನೇನ್ ಕೊಡ್ತೀರಿ ಸರ್?
ಡಿ ಎ ಪಿ ಕೊಡ್ತೀವಿ ಮೇಡಮ್, ಎಮ್ ಒ ಪಿ ಕೊಡ್ತೀವಿ, ಎಸ್ ಎಸ್ ಪಿ ಕೊಡ್ತೀವಿ, ಜಿಂಕ್, ಬೋರಾನ ಆಯಿತು, ಮ್ಯಾಗ್ನೀಸಿಯಮು ಇವೆಲ್ಲ ಮಿಕ್ಸ್ ಮಾಡಿ ಹಾಕಿ.
ಹ್ಮ್ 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 ನೋಡಿ, ತಾಳೆ ಬೆಳೆ ಪ್ರಪ್ರಥಮ ಬಾರಿಗೆ ನಾವು mannina maga ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇರೋದು. ಎಕರೆಗೆ ನಿಮ್ಗೆ ಒಂದೂವರೆ ಲಕ್ಷ ಆದಾಯ ಸಿಗುತ್ತೆ. ಇದಕ್ಕೆ ನೀರ್ ಜಾಸ್ತಿ ಬೇಕು ಮತ್ತೆ ಬಿಸಿಲು ಜಾಸ್ತಿ ಬೇಕು, ಅಂತ ವಾತಾವರಣದಲ್ಲಿ ಇದು ಚೆನ್ನಾಗ್ ಬರುತ್ತೆ ಅಂತ ಹೇಳ್ತಾ ಇದಾರೆ. ಸುತ್ತ ನೋಡ್ತಾ ಇದೀರಾ, ತಾಳೆ ಹಣ್ಣು ನೋಡಿದ್ರಿ ಸರ್. ಬೇರೆ ಏನೇನ್ ಬೆಳೀತಾ ಇದೀರಿ?
ಮತ್ತು ಬೇಳೆ ಶುಗರ್ ಕೇನ್ ಮೇಡಮ್.
ಕಬ್ಬು.
ಹಾಂ ಮೇಡಮ್, ಇದು ಇದ್ರಾಗ ಈಗ ಮತ್ತೆ ಈಗ ಹೊಸ ತಳಿ ಬಂದವು ಮೇಡಮ್.
ಸರ್, ಇದ್ರಲ್ಲಿ ತಳಿ ಏನಾರು ಇದೆಯಾ ಸರ್ ಇದು? ಈ ಓಕೆ,
ಈಗ ಹೈಬ್ರಿಡ್ ತಳಿ ಅಂತ ಬಂದದ, ಅದು ಇಪ್ಪತ್ನಾಲ್ಕು ತಿಂಗಳಿಗೆ ಹಣ್ಣು ಬರ್ತದೆ.
ಈಗ ಯಾವ್ದು ಬಂದಿದೆ? ಇಪ್ಪತ್ನಾಲ್ಕು ತಿಂಗಳಿಗೆ, ಅಂದ್ರೆ ಎರಡು ವರ್ಷಕ್ಕೆ. ಇದು ಮೂರು ವರ್ಷಕ್ಕೆ ಬಂದಿದೆ.
ಎರಡು ವರ್ಷಕ್ಕೆ ಬರ್ತದೆ. ಇದು ಮೂರು ವರ್ಷ. ಇದು ಮ ಈಗ ಇದು ಮೇಡಮ್, ಇದು ಹೂವು ಅದಲ್ಲ, ಈಗ ಸದ್ಯ ಅದು ರೆಡಿ ಇದ್ದಿದ್ದು ಈಗ.
ಹಾ, ರೆಡಿ ಇದೆ.
ಹಾಂ, ಇದೀಗ ಅದು ಪರಾಗಸ್ಪರ್ಶ ಮಾಡಿ ನಮ್ಗೆ ಹಣ್ಣು ರೆಡಿ ಮಾಡ್ತದೆ.
ಅದೇನಕ್ಕೆ ರೆಡಿ ಇದೆ ಅದು? ಆ ಹೂ ಈಗ ಹಣ್ಣಾಗುತ್ತೆ.
ಹಾಂ, ಈಗ ಇದು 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 ಏನಾಗ್ಬಿಡುತ್ತೆ, ಇದು ಇದು ಪರಾಗಸ್ಪರ್ಶ ಆಗ್ಬಿಡುತ್ತಲ್ಲ ಮೇಡಮ್, ಇದು ಆದ ಬಳಿಕ ಇದು ಹಣ್ಣು, ಇದು ಹೂವು ಏನದ ಮಬ್ಬಾಗ್ತದೆ, ಈ ಟೈಪ್ ಆಗ್ತದೆ.
ಹ್ಮ್ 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 ಹಂಗಾಗಿ ಹಣ್ಣಾಗುತ್ತೆ,
ಆ ಟೈಮಾಗ ಇದು ಇದು ಕಡೆಗೆ ಬರ್ತದೆ, ಅದಕ್ಕೆ ಹಣ್ಣು ಚಾಲು ಹಣ್ಣು ಬರ್ತದೆ.
ಕೆಳಗಿಂದ ಹಣ್ಣು ಬರುತ್ತೆ. ಇದೆಲ್ಲ ಇವಾಗ ನೀವು ಕಟ್ ಮಾಡಿರೋದು.
ಇದು ಕಟ್ ಮಾಡಿ ಮೇಡಮ್ ಹಣ್ಣು ತಗೋ, ಇದು ಹಂಗೆ ಹೈಟ್ ಹೋಗ್ತದೆ.
ಇದು ಹಿಂಗೆ ಕಟ್ ಮಾಡ್ದಂಗ್ ಮಾಡ್ದಂಗ್ ಬರ್ತಾನೆ ಇರುತ್ತೆ, ಹೈಟ್ ಹೋಗುತ್ತೆ.
ಹಾಂ,
ಎಲ್ಲಿ ಸಿಗುತ್ತೆ ಈಗ ಯಾರಿಗಾದ್ರೂ ಬೇಕಪ್ಪ?
ಇದು ಮೇಡಮ್, ಇದು oilpalm tree ಏನದಲ್ಲ, ಇದು ತಾಳೆ ಗಿಡ, ಇದು ಮಲೇಷ್ಯಾದಾಗ ಸಸಿ ಮಾಡಿ ನಮಗೆ ಕಂಪ್ನಿದವ್ರು ತರಿಸ್ಕೊತಾರೆ
ಹ್ಮ್ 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 ಮಲೇಷ್ಯಾದಲ್ಲಿ ಸಸಿ ಮಾಡಿ ಕಂಪ್ನಿಯವರು ತರ್ಸ್ಕೊಟ್ಟಿದ್ದಾರೆ. ಹಾ ಹಾ ಹಾ
ತರಿಸ್ಕೊಡ್ತಾರೆ ಅವರು ಇಲ್ಲಿ ಒಂದು ಒಂದೂವರೆ ವರ್ಷ ಇಟ್ಕೊಂಡು ಇದು ಗ್ರೋತ್ ಮಾಡಿ ನಮ್ಮ ವಾತಾವರಣಕ್ಕೆ ಸೆಟ್ ಮಾಡಿ ನಮಗೆ ಸಸಿ ಕೊಡ್ತಾರೆ.
ಹ್ಮ್ ವಾಪಸ್ ಕೊಡ್ತಾರೆ.
ಹಾಂ
ಸೊ ಇವಾಗ ಯಾರಾದ್ರೂ ಇದನ್ನ ತಾಳೆ ಕೃಷಿ ಮಾಡ್ಬೇಕು ಅಂದ್ರೆ ಕಂಪ್ನಿಯವ್ರ ಹತ್ರ ಕೇಳಿದ್ರೆ ಅವರೇ ತರ್ಸ್ಕೊಡ್ತಾರೆ.
ಹಾಂ ಹಾಂ ತರಿಸ್ಕೊಡ್ತಾರೆ.
ಹ್ಮ್ ಇದ್ರಿಂದನೇ ಪಾಮ್ ಆಯಿಲ್ ಪ್ರೊಡ್ಯೂಸ್ ಮಾಡೋದು. ಪಾಮ್ ಆಯಿಲ್ ಎಷ್ಟು ರಿಕ್ವೈರ್ಮೆಂಟ್ ಇದೆ, ಎಷ್ಟು ದೊಡ್ಡ ಪ್ರಮಾಣದಲ್ಲಿ ತಯಾರಾಗುತ್ತೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಸೊ ಹ್ಯೂಜ್ ಇದರಲ್ಲಿ ತಯಾರು ಮಾಡ್ತಾರೆ ಪಾಮ್ ಆಯಿಲ್ನ. ಇಲ್ಲಿ ಸುತ್ತ ಹಿಂಗೆ ಹಾಕಿದ್ದಾರೆ, ಎಂಟು ಎಕರೆಲ್ಲೂ ಮಾಡಿದ್ದಾರೆ. ಇದು ಸ್ವಲ್ಪ ನೋಡಕ್ ತೆಂಗಿನ ಮರ ತರನೇ ಕಾಣುತ್ತಲ್ವಾ?
ಇದು ಹಾಂ, ಇದು ನಮ್ಮ ಕಡೆ ಹಳ್ಳಿ ಭಾಷೆದಾಗ ಸಿಂಧಿ ಗಿಡ ಅಂತಾರೆ.
ಸಿಂಧಿ ಗಿಡ, ಸಿಂಧಿ ಗಿಡ, ಸಿಂಧಿ ಸಿಂಧಿ ಗಿಡ.
ಸಿಂಧಿ ಗಿಡ ಸರ್ಚ್ ಮಾಡಿ ಇದು ಮಾಡ್ಯಾರ. ಹಾಂ ಹಾಂ, ಇದು ಸ್ಟಾರ್ಟಿಂಗ್ ಈಗ ಹಣ್ಣು ಅದು ಹೂ ಬಿಟ್ಟು ಕಿಸಿಂದ ಇದು ಹಣ್ಣು ರೆಡಿ ಆಗಿದೆ. ಏನು ಈಗ ದೊಡ್ಡದಾದಂಗೆ ಆದಂಗೆ ಬ್ಲ್ಯಾಕ್ ಆಗ್ತದೆ. ಅದು ಆದ ನಂತರ ಯೆಲ್ಲೋ ಕಲರ್ ಬಂತಪ್ಪ ಹಣ್ಣು ಆಗ್ತದೆ. ಇವಿಷ್ಟು ನೋಡ್ರಿ, ಒಂದು ಎರಡು ಮೂರು, ಈ ಗಿಡಕ್ಕೊಂದು ಆರು ಎಂಟು ಹತ್ತವ ನೋಡ್ರಿ ಇಲ್ಲಿ. ಇವಾಗ ಹದಿನೈದು ಹದಿನೈದು ದಿವ್ಸಕ್ಕೊಮ್ಮೆ ಕಟಿಂಗ್ ಆದಾಗ ಒಮ್ಮೊಮ್ಮೆ ಒಂದೊಂದ್ಸ ಒಂದು ಬಂದ್ಬಿಡ್ತದೆ
ಸೊ ತಾಳೆ ಹಣ್ಣು ಎಲ್ರು ನೋಡಿದ್ವಿ, ಅದು ಸ್ಟೇಜಸ್ ನೋಡಿದ್ರಿ ನೀವು, ಒಂದ್ ಸ್ಟೇಜ್ ಇಂದ ಹೆಂಗ್ ಗ್ರೋತ್ ಆಗುತ್ತೆ ಅಂತ. ಇದು ಕಂಪ್ಲೀಟ್ ಹಣ್ಣಾಗಿರೋದಲ್ವಾ ಸರ್ ಇದು?
ಹಣ್ಣಾಗಿದೆ. ಹಾಂ ಹಾಂ,
ಇದು ನೋಡಿ, ಇದು ಇದು ಇದ್ರ ಟೇಸ್ಟ್ ಯಾವ ತರ ಇರುತ್ತೆ? ಇದು ಆಯಿಲ್ ಕಂಟೆಂಟ್ ಇರುತ್ತೆ ಅಲ್ಲ, ಹುಳಿ ಆ ಥರದ್ದು ಏನಿಲ್ಲ, ಸಪ್ಪೆ.
ಎಣ್ಣೆ ಅಂಶ ಇರ್ತದೆ ಮೇಡಮ್. ಹಾಂ, ಕಂಟೆಂಟ್ಸ್ ಇರ್ತದೆ. ಏ ಅವೇನಿಲ್ಲ ಏನಿಲ್ಲ ಸಪ್.
ನೋಡಿ, ಇದು ಕಂಪ್ಲೀಟ್ ಹಣ್ಣಾಗಿರುವಂತಹ ತಾಳೆ ಹಣ್ಣು.
ಹಾಂ,
ಸೊ ಇದು ಇವಾಗ ಕಂಪ್ಲೀಟ್ ಇದನ್ನ ಕಟ್ ಮಾಡ್ತೀರಲ್ಲ, ಇಲ್ಲೇ ಇಲ್ಲೇ ಬಿದ್ದಿದೆ ಇರಿ.
ಒಂದು ಒಂದು ಮ್ಯಾಗಿನ ತೆಗೆದು ಕೊಡೋರು ಒಂದು.
ಆಯಿಲ್ ಆಯಿಲ್ ಇದೆ ಸರ್. ಇದು ಇವಾಗ ಎಷ್ಟು ಕೆಜಿ ಬರುತ್ತೆ?
ಇದೊಂದು ಟ್ವೆಂಟಿ ಕೆ ಜಿ ಆಗ್ಬೋದು ಮೇಡಮ್.
ಇಪ್ಪತ್ತು ಕೆಜಿ ಬರುತ್ತೆ.
ಹ್ಞೂ ಹ್ಞೂ
ಹನ್ನೆರಡು ರೂಪಾಯಿ ಕೆಜಿ ಹೆಂಗ್ ಕೊಡ್ತೀರಿ? ಓಕೆ, ಇದನ್ನ ಅವರೇ ಬಂದು ತಗೊಂಡ್ ಹೋಗ್ತಾರಾ?
ಹಾಂ, ಇದಕ್ಕೆ ನಾವು ಕಟ್ ಮಾಡಿ ಮೇಡಮ್ ಒಂದು ತವಲ್ ಡಂಪ್ ಮಾಡ್ತೀವಿ.
ಹ್ಮ್ ಹ್ಮ್
ಅವರು ಗಾಡಿ ಬರ್ತದೆ.
ಎಷ್ಟು ದಿವ್ಸಕ್ಕೆ ಒಂದ್ಸಲಿ ಬರ್ತಾರೆ ಸರ್?
ಅವ್ರು ಎಷ್ಟಿದ್ರು ಐವತ್ತು ಕೆ ಜಿ ಇದ್ರು ಬಂದೈತೆ.
ಅಲ್ಲ, ಎಷ್ಟು ದಿವ್ಸಕ್ಕೆ ಒಂದ್ಸಲಿ ಬರ್ತಾರೆ?
ಹದಿನೈದು ದಿವಸ.
ಹದಿನೈದು ದಿವ್ಸಕ್ಕೆ ಒಂದ್ಸಲಿ ಬರ್ತಾರೆ.
ಹಾಂ, ಈ ಬಿಸಿಲು ಜಾಸ್ತಿ ಆಯ್ತಂದ್ರೆ ಹದಿನೈದು ದಿವ್ಸಕ್ಕೆ ಬರ್ತದೆ. ಸ್ವಲ್ಪ ಈಗ ತಂಪದಲ್ಲ ಈಗ ಈಗ ಮಂತ್ಲಿ ಬರ್ತದೆ.
ಓಕೆ, ಸೊ ನೋಡಿದ್ರೆ ತಾಳೆ ಹಣ್ಣು ಯಾವ ತರ ಇದೆ ಅಂತ ಹೇಳಿ. ಇನ್ನ ಕಬ್ಬು ಮತ್ತೆ ತೊಗರಿ ಬೆಳಿತಾರೆ, ಬನ್ನಿ ಅಲ್ಲಿಗೆ. ಈ ಭಾಗದಲ್ಲಿ ತೊಗರಿ ಜಾಸ್ತಿ ಬೆಳೀತಾರೆ. ಸೊ ಇಲ್ಲಿ ಇವ್ರು ಇವರು ಕೂಡ ತೊಗರಿ ಬೆಳೆದಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಆಕ್ಚುಲಿ. ಅವ್ರ ಹತ್ರ ಇದು ಯಾವ ತಳಿ ಏನು ಅಂತ ಕೇಳ್ತಾ ಹೋಗ್ತೀನಿ. ಸರ್, ತೊಗರಿ ಎಷ್ಟು ಎಕರೆಗೆ ಹಾಕಿದಿರಿ?
ಒಂದು ಆರು ಎಕರೆ ಐತೆ ಮೇಡಮ್.
ಆರ್ ಎಕರೆ ತೊಗರಿ ಹಾಕಿದಿರಿ.
ಹಾಂ, ಇದು G R J eight eleven ಅಂತೇಳಿ.
ಯಾವ ತಳಿ ಇದು? ಓಕೆ, ಇದಕ್ಕೆ ಎಷ್ಟು ತಿಂಗಳಾಯ್ತು ಸರ್ ಇದನ್ನ ಹಾಕಿ?
ಹಾಂ, Four month madam.
Four month. ಇದಕ್ಕೆ ಏನೇನ್ ಕೊಡ್ತೀರಿ
ಹ್ಞೂ, ಇದಕ್ಕೆ ಮಾಮೂಲಿಯಾಗಿ ಡಿ ಎ ಪಿ, ಯೂರಿಯಾ ಗೊಬ್ಬರ ಹಾಕ್ತೀವಿ ಬಿತ್ತೋ ಟೈಮ್ನಾಗ.
ಸರ್? ನೀವು ಸ್ವಲ್ಪ ಪೆಸ್ಟಿಸೈಡ್ಸ್, ಕೆಮಿಕ್ಸೈಡ್ಸ್ ಜಾಸ್ತಿ ಯೂಸ್ ಮಾಡ್ತೀರಿ, ಫರ್ಟಿಲೈಸರ್ ಜಾಸ್ತಿ ಯೂಸ್ ಮಾಡ್ತೀರಿ.
ಹಾಂ, ಕಮ್ಮಿ ಫರ್ಟಿಲೈಸರ್ ಜಾಸ್ತಿ ಇದೆ ಮೇಡಮ್.
ಓಕೆ, ಸೊ ನಿಮ್ಗೆ ಆರು ಎಕರೆಗೆ ಎಷ್ಟು ಸಿಗುತ್ತೆ ಇಳುವರಿ?
ಹಾಂ,
ಒಂದು ಎಕರೆಗೆ ಒಂಬತ್ತು ಹತ್ತು ಕ್ವಿಂಟಲ್ ಬರುತ್ತೆ ಮೇಡಮ್.
ಹ್ಞೂ,
ಈಗ ನೀವು ಹಸಿಕಾಯಿ ಮಾರೋರಾ ಇಲ್ಲ ಅಂದ್ರೆ ಬೇಳೆ
ಚಲೋ ಇಳುವರಿ.
ಇಲ್ಲ ಬೆಳೆ ಮಾಡ ತೊಗರಿ ಮಾಡಿರಿ.
ಮಾಡಿ ಮಾರೋರ? ಎಲ್ಲಿ ಕಳಿಸ್ತೀರಿ ಇದನ್ನ?
ಇದು market madam, Gulbarga market.
Gulbarga ಮಾರ್ಕೆಟ್ಗೆನೆ.
ಹಾಂ, ಕಲಬುರ್ಗಿ ಮಾರ್ಕೆಟ್.
ಸೊ ತೊಗರಿ ಪ್ರತಿ ವರ್ಷ ಬೆಳಿತೀರಾ?
ಪ್ರತಿ ವರ್ಷ ಬೆಳಿತೀವಿ.
ಎಷ್ಟು ಆದಾಯ ಸಿಗುತ್ತೆ ತೊಗರಿಲಿ ನಿಮ್ಗೆ?
ತೊಗರಿ ಸ್ವಲ್ಪ ಕಡಿಮೆ ಮೇಡಮ್ ಇವಾಗ.
ಬೇಳೆ ರೇಟ್ ಜಾಸ್ತಿ ಇದೆಯಲ್ಲ?
ಬೆಳೆ ರೇಟ್ ಈಗ ಜಾಸ್ತಿ ಆಗಿದೆ ಮೇಡಮ್, ಈ ವರ್ಷ ಜಾಸ್ತಿ ಆಗಿದೆ.
ಹಾ,
ಹೋದ ವರ್ಷ ಅದು ಎಲ್ಲ ಸರ್ವೆ ಮಾಡಿದ್ರೆ ಭಾಳ ಕಡಿಮೆ ಮೇಡಮ್. ಹೋದ ವರ್ಷ ಒಂದು ಎಕರೆಗೆ ನಾಲ್ಕು ಕ್ವಿಂಟಲ್ ಬಂದವು.
ಓಕೆ.
ಹಾಂ, ಒಂದು ವರ್ಷ ಅದಕ್ಕೆ ಮುಂಚೆ ಎರಡು ಕ್ವಿಂಟಲ್ ಬಂದವು.
ಹ್ಮ್ ಹ್ಮ್
ಸ್ವಲ್ಪ ಈ ವರ್ಷ ಸ್ವಲ್ಪ ನೀರು ಗೀರು ಬಿಟ್ಟು ಮೇಂಟೈನ್ ಮಾಡೀವಿ, ಒಂದು ಹಂತ ಹತ್ತು ಕ್ವಿಂಟಲ್ ಬರ್ಬೋದು ಅಂತ ಒಂದು ಅಂದಾಜಿದೆ ನಮ್ಮದು.
ಹ್ಮ್ ಅಂದಾಜು ಇಟ್ಕೊಂಡಿದ್ರಿ. ಓಕೆ, ತೊಗರಿ ಜೊತೆ ಮತ್ತೆ ಬೇರೆ ಏನೇನ್ ಬೆಳಿತೀರಿ?
ಹಾಂ, ಬೇರೆ ಒಳಗೆ ಇದು ಹಾಕಿ ಸೋಯಾಬೀನ್ ಹಾಕಿದ್ದೀವಿ ಮೇಡಮ್.
ಒಳಗಡೆನೆ ಸೋಯಾಬೀನ್ ಮಿಶ್ರ ಬೆಳೆ ಹಾಕಿದ್ದೀರಾ?
ಸೋಯಾಬೀನ್ ಹಾಂ, ಮಿಶ್ರ ಬೆಳೆ ಹಾಕಿದ್ದೆವು.
ಹಾ ಹಾ
ಅದು ರಾಶಿ ಮಾಡಿ ಕಟಿಂಗ್ ಮಾಡೀವಿ ಈಗ ಆಗಿದೆ ಮೇಡಮ್.
ಆಗಿದೆ ಆಲ್ರೆಡಿ. ಓಕೆ, ಸೋಯಾಬೀನ್ ಎಷ್ಟು ಸಿಗುತ್ತೆ ಅದರಲ್ಲಿ?
ಇದರೊಂದು ಸ್ವಲ್ಪ ಕಡಿಮೆ ಮೇಡಮ್, ಎರಡು
ಸೋಯಾಬೀನ್ ಏನಂತ ಕಷ್ಟನ ಬೆಳೆಯೋದು ಅಥವಾ ಮಿಶ್ರ ಬೆಳೆಯಾಗಿ ಬೆಳ್ಕೋಬಹುದು?
ಬೆಳ್ಕೊಬೋದು ಮೇಡಮ್.
ಓಕೆ, ಮತ್ತೇನೇನ್ ಹಾಕಿದಿರಿ
ಇದ್ರಾಗ ಸೋಯಾಬೀನ್ ಹಾಕ್ಬೋದು, ಹೆಸರು ಹಾಕ್ಬೋದು, ಉದ್ದು ಹಾಕ್ಬೋದು, ಸ ಇದು ಸನ್ಫ್ಲವರ್ನ ಹಾಕ್ಬೋದು ಮೇಡಮ್.
ಇದ್ರಲ್ಲೇನೆ?
ಹಾಂ, ಸನ್ಫ್ಲವರ್ ಹಾಕಿದ್ರೆ ಇದಕ್ಕೆ ಎಫೆಕ್ಟ್ ಆಗ್ತದೆ ಮೇಡಮ್.
ಎಫೆಕ್ಟ್ ಆಗುತ್ತೆ.
ಹಾಂ, ಯಾಕಂದ್ರೆ ಅದು ಅದ್ರದ್ದು ಹೂವು ಜಾಸ್ತಿ ದೊಡ್ಡದಾಗ್ತದೆ, ಇದಕ್ಕೆ ಹೈಟ್ ಬರ್ತದಲ್ಲ, ಇದು ಕೆಳಗೆ ಕುಸಿತದೆ.
ಹಾ, ಯಾವ ತರ? ಹಾ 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 ಹಾ
ಅದು ಸಣ್ಣ ಬೆಳೆ ಹಾಕೋದ್ರಲ್ಲಿಂದ ಇದು ಸ್ವಲ್ಪ ಹೈಟ್ ಆಗ್ತದೆ.
ಕಬ್ಬು ಬೆಳೆದಿದ್ದಾರೆ ಸರ್. ಯಾವ ಕಬ್ಬು ಇದು?
Ninety three V ninety seven ಅಂತೇಳಿ, V ninety seven ಅಂತೇಳಿ, ಸೆವೆನ್ ಅಂತ.
Ninety three ninety three V ninety seven. ಏನ್ ಸ್ಪೆಷಾಲಿಟಿ ತಳಿದು?
ಇದು ಇದ್ರದ್ದು ಏನು ಫೆಸಿಲಿಟಿ ಅಂದ್ರೆ ಮೇಡಮ್, ಇದು ಕಬ್ಬು ಬೀಳಂಗಿಲ್ಲ.
ಬೀಳಂಗಿಲ್ಲ, ಸ್ಟ್ರೈಟ್ ಇರುತ್ತೆ.
ಹಾಂ, ಸ್ಟ್ರೇಟ್ ಹೋಗುತ್ತೆ.
ಹಾ ಹಾ
ಉಳ್ಕಿ ಬೇರೆ ಕ ಕಬ್ಬು ಏನವ ಇದು ಅದು ಜಲ್ದಿ ಹಿಂಗೆ ಬಾಗ್ಬಿಡುತ್ತೆ.
ಬಾಗ್ಬಿಡುತ್ತೆ.
ಅದರಲ್ಲಿಂದ ಇದು ನಾನು ಸುಮಾರು ಈ ಈ ತಳಿ ನಾನು ಏಳು ವರ್ಷ ಮಾಡೀನಿ.
ಏಳು ವರ್ಷ.
ಏಳು ವರ್ಷ ಕಂಟಿನ್ಯೂ ಮಾಡೀನಿ. ಒಂದು ಸಲ ಹಚ್ಚಿದ ಏಳು ವರ್ಷ ಕಂಟಿನ್ಯೂ ಮಾಡೀನಿ.
ಹಾ, ಎಷ್ಟು ಎಕರೆ ಕಬ್ಬು ಹಾಕಿದಿರಿ ಸರ್?
ಇಳುವರಿ ಸೇಮ್, ಅದು ಏನೂ ವ್ಯತ್ಯಾಸ ಆಗಿಲ್ಲ. ಇದು ನಾಲ್ಕು ಎಕರೆ ಇದೆ ಮೇಡಮ್.
ನಾಲ್ಕು ಎಕರೆಗೆ.
ಹಾಂ,
ಎಷ್ಟು ಕಣ್ ಕೂರ್ಸಿದ್ರಿ?
ಇದು ಸುಮಾರು ಮೇಡಮ್ ನಾವು ಅದು ಹಳಿ ಸಿಸ್ಟಮ್ ಹಾಕ್ತೀವಿ.
ಹ್ಮ್
ಅವು ಕಟ್ ಮಾಡಿ ನನ್ನ ಪೈಲೆ ಆ ಕಡೆ ಒಂದು ತೋಟ ಇದೆ ನಂದು.
ಈಗ ಇದ್ರಲ್ಲಿ ಒಂದ್ ಎಷ್ಟ್ ನಾಟಿ ಮಾಡಿದ್ರಿ ಕಂಪ್ಲೀಟ್?
ನೀವೆಲ್ಲ ಒಂದೇ ಮೇಡಮ್, ಇದು ಒಂದೇ ನಾಟಿ ಎಷ್ಟಾಗಿತ್ತು.
ಹ್ಮ್.
ಹ್ಞೂ ಹಾಂ, ಹತ್ತು ಹದಿನೈದು ಇಪ್ಪತ್ತರ ತನಕ ಆಗ್ಬೋದು ಸಿಗುತ್ತೆ.
ಸೊ ಇವಾಗ ಒಂದ್ರಲ್ಲಿ ಒಂದ್ ಎಂಟರಿಂದ ಹತ್ತು ಸಿಗುತ್ತಾ? ಸಿಗುತ್ತೆ. ಎಲ್ಲಿ ಕೊಡ್ತೀರಿ ಸರ್ ಇದು?
ಇದು ಶುಗರ್ ಕೇನ್ ಫ್ಯಾಕ್ಟ್ರಿದವ್ರು ಹೋಗ್ತಾರೆ ಮೇಡಮ್. ಎನ್ ಎಸ್ ಎಲ್ ಅಂತೇಳಿ ನಮ್ಮಲ್ಲಿ ಆಳಂದದ, ಕೆ ಪಿ ಆರ್ ಅಂತೇಳಿ ಒಂದು ಚಿಣಮಗಿರಿ ಹೊಸದಾಗಿದೆ.
ಹಾ ಹಾ. ಹ್ಮ್.
ಈಗ ನಾವು ಪೈಲೆ ಎಲ್ಲ ಇಷ್ಟು ವರ್ಷ ನಾವು ಕಬ್ಬು ಕೊಟ್ಕೊತಾ ಬಂದೀವಿ ಆಳಂದಕ್ಕೆ.
ಆಳಂದೆ ಕೊಡ್ತೀರಿ. ಎಷ್ಟು ಕಬ್ಬಲ್ಲಿ ಎಷ್ಟು ಆದಾಯ ಸಿಗುತ್ತೆ ಸರ್?
ಒಂದು ಮೇಡಮ್, ಕಬ್ಬಿಂದು ಇಳುವರಿ ಸ್ವಲ್ಪ ನಮಗೇನು ಅಷ್ಟು ಸರಿ ಅನಿಸಿಲ್ಲ.
ಅನ್ಸಿಲ್ಲ.
ಹ್ಞೂ ಯಾಕಂದ್ರೆ ಇದು ಕಬ್ಬಿಂದು ಸಮಸ್ಯೆ ಏನದಂದ್ರೆ, ಇದು ಎಷ್ಟು ಮಳೆ ಬರ್ತದೆ ಅಷ್ಟು ಹೈಟ್ ಆಗ್ತದೆ.
ಯಾಕೆ? ಎದಕ್ಕೆ? ಹಾ. ಹ್ಮ್. ಹ್ಮ್.
ಮಳೆ ಒಂದೇಳೆ ಮಗ ಆಗಸ್ಟ್ನಾಗ ಮಳೆ ಏನು ಬರ್ತದಲ್ಲ, ಆ ಮಳೆ ಬಂತಂದ್ರೆ ಈ ಕಬ್ಬು ಬೆಳೀತದೆ.
ಕಮ್ಮಿ ಆಯ್ತು ಅಂದ್ರೆ? ಹ್ಮ್.
ಆ ಮಳೆ ಒಂದು ಆಯ್ತಂದ್ರೆ ಹೈಟ್ ಕಡಿಮೆ ಆಗ್ತದೆ. ಇದು ಅದಕ್ಕೆ ಮ ಇದು ಆ ಮಳೆ ಸಿಕ್ಕಿಲ್ಲ. ಒಂದು ತಿಂಗಳದಾಗ ಕಟ್ ಮಾಡಿ ಜನವರಿ ಕಟ್ ಮಾಡ್ತೀವಿ.
ಕಟ್ ಕಟ್ ಮಾಡ್ತೀರಿ.
ಹಾಂ, ಈ ಸಲ ನನ್ನ ಪ್ಲ್ಯಾನ್ ಏನದ, ಜನವರಿ ಅಥವಾ ಫೆಬ್ರವರಿದಾಗ ಗಾಣ ಮಾಡ್ಬೇಕಂತ ವಿಚಾರ, ಬೆಲ್ಲ ತಯಾರು ಮಾಡ್ಬೇಕು.
ಗಾಣ ಮಾಡ್ಬೇಕು, ಬೆಲ್ಲದ ಆಲೆ ಮನೆ ಮಾಡ್ಬೇಕಂತ ಇದೆ.
ಹಾಂ ಹಾಂ
ಈಗ ಕಬ್ಬಿಂದ ನಿಮ್ಗೆ ವರ್ಷಕ್ಕೆ ಎಷ್ಟು ಆದಾಯ ಸಿಗುತ್ತೆ?
ಮೇಡಮ್, ಇಲ್ಲಿ ನಮ್ಮಲ್ಲಿ ಕನಿಷ್ಠ ಒಂದು ಒಂದು ವರ್ಷಕ್ಕೆ ಒಂದು ಒಂದು ಎಕರೆಗೆ ಮೂವತ್ತರಿಂದ ಮೂವತ್ತೈದು ನಲ್ವತ್ತು ಟನ್ನೇ ಆಗ್ಯದ ನಮ್ಮಲ್ಲಿ.
ಅಷ್ಟೇ.
ಹ್ಞೂ ಇಲ್ಲಿ ಡ್ಯಾಮಿನ ಕೆಳಗಿದ್ದವರು ಒಬ್ಬಿಬ್ಬರು ರೈತರದು ಐವತ್ತು ಐವತ್ತು ಐದು ಟನ್ ತನಕ ಆಗ್ಯದ.
ಹಂಗಾಗಿದೆ ಸರ್.
ಹೌದು.
ಈಗ ಕಬ್ಬು, ತೊಗರಿ ಮತ್ತೆ ಇದು ಪಾಮ್ ಇದರಿಂದ ಟೋಟಲ್ ನಿಮ್ಮ ವಾರ್ಷಿಕ ಆದಾಯ ಎಷ್ಟಿದೆ?
ಹ್ಞೂ ಮೇಡಮ್, ನನ್ನ ಲೆಕ್ಕಾಚಾರ ಪ್ರಕಾರ ವಾರ್ಷಿಕ ಆದಾಯ ಒಂದು ಇಪ್ಪತ್ತೈದು ಲಕ್ಷ ಆಗ್ಬೋದು.
ಇಪ್ಪತ್ತೈದು ಲಕ್ಷ. ಖರ್ಚು ಎಷ್ಟು ಬರುತ್ತೆ?
ಖರ್ಚು ಮೇಡಮ್ ಒಂದು ಹತ್ತು ಹನ್ನೆರಡು ಆಗ್ತದೆ, ಫಿಫ್ಟಿ ಫಿಫ್ಟಿ.
ಖರ್ಚು ಕಳೆದ ಇಪ್ಪತ್ತೈದು ಲಕ್ಷನ ಕೈಗೆ ಸಿಗುತ್ತಾ? ಇಲ್ಲ ಅದರಲ್ಲಿ ಖರ್ಚು ಇಪ್ಪತ್ತೈದು ಲಕ್ಷಕ್ಕೆ ಒಂದು ಹದಿನೈದು ಉಳಿಯುತ್ತೆ.
ಇಲ್ಲ, ಖರ್ಚು ಕಡೆ ಒಂದು ಹತ್ತು ಖರ್ಚು ಮಾಡಿ ಒಂದು ಹದಿನೈದು. ಹ್ಞೂ
ಓಕೆ. ಮೀನು ಸಾಕಾಣಿಕೆ ಮಾಡ್ತೀವಿ ಅಂದ್ರೆ ಎಲ್ಲಿ ಹೋಗೋಣ ಬನ್ನಿ.
ಹಾಂ ಮೀನು ಸರ್,
ಮೀನು ಸಾಕಾಣಿಕೆ ಮಾಡ್ತಾರೆ. ಆ ನೀವೇನ್ ನೋಡ್ತಾ ಇದೀರಿ ಈ ಜಾಗದಲ್ಲಿ ಒಂದ್ ಎಕರೆಗೆ
ಇದು ಒಂದು ಎಕರೆ, ಆ ಕಡೆ ಒಂದು ಎಕರೆ, ಒಟ್ಟು ಒಂದು ಹೆಕ್ಟರ್ ಮೇಡಮ್.
ಒಂದ್ ಹೆಕ್ಟರ್ ಒಂದ್ ಹೆಕ್ಟರ್ ಅಲ್ಲಿ ಮೀನ್ ಸಾಕಾಣಿಕೆ ಮಾಡ್ತಾರೆ ಸರ್.
ಹಾಂ,
ಯಾವ ಯಾವ ತಳಿ ಮೀನ್ ಬಿಟ್ಟಿದ್ದೀರಾ?
ಇದ್ರಾಗ ಒಂದು ಐದು ತಳಿ ಬಿಟ್ಟಿನಿ ಮೇಡಮ್.
ಹ್ಮ್.
ಕಟೀಲು, ರಾವು ಇಲ್ಲ ಅವು ಹೊಸು ಕೂಡಿ ಇದ್ರಾಗೆಲ್ಲ ಹತ್ತು ಸಾವಿರ, ಅದ್ರಾಗ ಒಂದು ಹತ್ತು ಸಾವಿರ.
ಎಷ್ಟೆಷ್ಟು ಬಿಟ್ಟಿದ್ದೀರಿ? ಇದ್ರಲ್ಲಿ ಹತ್ತು ಸಾವಿರ ಹತ್ತು ಸಾವಿರ.
ಹಾಂ,
ನೀವು ಮೀನು ಮರಿ ಸಾಕಾಣಿಕೆ ಮಾಡೋದಾ ಇಲ್ಲ ಮೀನು ಸಾಕಾಣಿಕೆ ಮಾಡ ಮೀನ್ ಎಲ್ಲಿ ಕೊಡ್ತೀರಿ?
ಇಲ್ಲ, ಮೀನು ಸಾಕಾಣಿಕೆ ಮೇಡಮ್. ಮೀನು ಇಲ್ಲೇ ನಮ್ಮಲ್ಲಿ ಬಂದು ಇವ್ರು ಪ್ರೈವೇಟ್ದವ್ರು ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇವು ಹಿಡ್ದು ಕೊಡ್ತೀವಿ ಅವ್ರಿಗೆ. ಯಾರು ಹತ್ತು ಕೆ ಜಿ, ಯಾರು ಇಪ್ಪತ್ತು ಕೆ ಜಿ, ಯಾರು ಕುಂಡ್ ಅರ್ಧ ಕುಂಟಲ ಹಿಂಗೆ ಫಂಕ್ಷನ್ಗೆ ಒಯ್ದು ಬಿಡ್ತಾರೆ.
ಹ್ಮ್. ಫೀಡಿಂಗ್ ಎಲ್ಲ ಹೆಂಗೆ ಸರ್? ಫುಡ್ ಹೆಂಗೆ ಫೀಡ್ ಮಾಡಿ?
ಫೀಡಿಂಗ್ ಮೇಡಮ್ ನಾವೆಲ್ಲ ತ ಮಾರ್ಕೆಟ್ಲಿಂದ ತಂದು ಹಾಕ್ತೀವಿ ಮೇಡಮ್.
ಓಕೆ.
ಹ್ಞೂ ಹಾಂ,
ನಿಮಗೆ ವರ್ಷಕ್ಕೆ ಒಂದ್ಸಲಿ ಸಿಗುತ್ತೆ. ವರ್ಷ ವಾರ್ಷಿಕ ಮೀನು ಸಾಕಾಣಿಕೆ ಎಷ್ಟು?
ಒಂದು ಒಂದು ಈಗೇನು ನಾವು ಒಂದು ಹತ್ತು ಹತ್ತು ಸಾವಿರ ಮೀಣ ಬಿಟ್ಟಿವಿ ಮೇಡಮ್. ಇದಕ್ಕೆ ಹತ್ತು ಸಾವಿರ ಮೀಣದಾಗ ನಮ್ಗೆ ಐದು ಸಾವಿರ ಮೀಣನೇ ಸಿಗ್ತಾವೆ ಮೇಡಮ್.
ಹ್ಮ್. ಸಿಗ್ತಾವ, ಐದು ಐದು ಹೋಗ್ತಾವ.
ಹೌದು, ಒಂದು ಮೀನು ಎಂಟು ಒಂಬತ್ತು ತಿಂಗಳು ಹೋದ್ರೆ ಒಂದು ಕೆ ಜಿ ಆಗ್ತದೆ ಮೇಡಮ್.
ಹ್ಮ್. ಒಂದ್ ಕೆಜಿ ಆಗ್ತದೆ.
ಹ್ಞೂ, ಅದು ಫುಡ್ ಕರೆಕ್ಟ್ ಕೊಟ್ಟಿವಂದ್ರೆ.
ಹ್ಮ್
ಫುಡ್ದಲ್ಲಿ ವ್ಯತ್ಯಾಸ ಆಯ್ತಪ್ಪ ಅಂದ್ರೆ ಐದುನೂರು ಗ್ರಾಮು, ಎಂಟುನೂರು ಗ್ರಾಮು ಹಿಂಗಾಗುತ್ತೆ.
ಹ್ಮ್ ಸೊ ಮೀನು ಸಾಕಾಣಿಕೆ ಮಾಡೋದು ಒಳ್ಳೆ ಆದಾಯ ರೈತರಿಗೆ.
ಒಳ್ಳೆಯ ಅದೇ.
ಸರ್, ಈ ಭಾಗದಲ್ಲಿ ಈ ಬಿಸಿಲು ಇದೆಲ್ಲ ಇಟ್ಕೊಂಡು ಈ ಭಾಗದಲ್ಲಿ ಇಷ್ಟು ಚೆನ್ನಾಗಿ ಕೃಷಿ ಮಾಡ್ತಿದೀರಿ.
ಹ್ಞೂ
ಪಾಮ್ ಅಂದ್ರೆ ನೋಡಿ, ಈ ತಾಳೆ ಬೆಳೆ ಬಗ್ಗೆ ನಮಗ್ ಗೊತ್ತೇ ಇರ್ಲಿಲ್ಲ. ನಾನು ಇದೇ ಮೊದಲನೇ ಸಲ ತಿಳ್ಕೊಂಡಿದ್ದು, ನಿಮ್ಗೂ ಈ ಕಾರ್ಯಕ್ರಮದ ಮೂಲಕ ಇದೇ ಮೊದಲನೇ ಸಲ ತಿಳಿಸ್ತಾ ಇರೋದು. ಆ ಅದ್ರಿಂದ ಸಾಕಷ್ಟು ಆ ಕಬ್ಬಿಗಿಂತ ಬೆಟರ್ ಅದು ಅಂತ ಹೇಳ್ತಾರೆ ಅವರು. ಆ ಗೊತ್ತಿಲ್ಲ ನನ್ಗೆ ಅದನ್ನ ಯಾವ್ಯಾವ ಭಾಗದಲ್ಲಿ ಬೆಳಿಬೋದು ಅಂತ, ಎಲ್ಲಾ ಭಾಗದಲ್ಲೂ ಬೆಳಿಬೋದು ಅಂತ ಅವ್ರು ಹೇಳಿದ್ರು. ಆ ಸರ್, ಅದಕ್ಕ ತಾಳೆ ಇರ್ಬೋದು, ಕಬ್ಬು, ತೊಗರಿ, ಈ ತರ ಎಲ್ಲ ಬೆಳೀತಾ ಇದೀರಿ.
ಹ್ಞೂ
ಸೊ ನಮ್ಮ ನಾಡಿನ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಒಂದೇ ಬೆಳೆ ಮ್ಯಾಗ ನಾವು ಅವಲಂಬನ ಆಗಿರಬಾರ್ದು.
ಹ್ಮ್
ಒಂದು ಇದು ನಿಸರ್ಗಲಿಂದ ನಮ್ಗೆ ಒಂದು ಹೊಡೆತು ಬಿದ್ರೂ ಒಂದು ಬೆಳೆಲಿಂದ ನಾವು ಬದುಕ್ಬೋದು ರೈತರು.
ಹ್ಮ್
ಅದ್ರಲ್ಲಿಂದ ಏನದ, ಎರಡು ಮೂರು ಬೆಳೆ ಅಥವಾ ಇಂಥವು ಮೀನು ಸಾಕಾಣಿಕೆ ಆಗಲಿ, ಡೈರಿ ಮಾಡೋದಾಗಲಿ, ಕಬ್ಬು, ತಾಳೆ, ಇವು ಒಂದು ಎರಡು ಮೂರು ಥರ ಮಾಡೋದ್ರಿಂದ ಒಂದು ಲಾಸ್ ಆದ್ರೂ ಒಂದು ಪ್ರಾಫಿಟ್ ಆಗ್ತದೆ, ನಾವು ಬದುಕ್ತೀವಿ.
ಹ್ಮ್ ಹ್ಮ್
ಇಲ್ಲ ಒಂದೇ ಮಾಡಿ ನಾವು ಏನದ ಒಂದು ಸಾರಿ ಲಾಸ್ ಆಗ್ಬಿಡ್ತಪ್ಪ ನಾವು ಬದುಕೋದು ಕಷ್ಟ ಆಗ್ತದೆ ರೈತರಿಗೆ.
ಓಕೆ
ಅದರ್ಲಿಂದ ನನ್ನದು ಏನದ ಇದು ಅಭಿಪ್ರಾಯ, ನಾನು ಹಿಂಗೆ ಒಂದಿಲ್ಲ ಒಂದರಲ್ಲಿಂದ ಲಾಭ ತೊಗೋಬೇಕಂತೇಳಿ ಪ್ಲ್ಯಾನ್ ಮಾಡಿ ನಾನು ಇದು ಮಾಡಿದ್ದು.
ಸರ್, ಕಡೆದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಿಮ್ಮ mannina maga ಕಾರ್ಯಕ್ರಮ ಎಲ್ಲ ರೈತರಿಗೆ ಆಕರ್ಷಣೆ ಆಗಿ ಎಲ್ಲರಿಗೂ ಒಳ್ಳೇದು ಅನುಭವ ಆಗಲಿ, ಇದ್ರ ಬಗ್ಗೆ ಏನದ ರೈತರ ಅಭಿವೃದ್ಧಿ ಆಗಲಿ, ಇನ್ನೂ ಬೆಳವಣಿಗೆ ಆಗಲಿ ಅಂತೇಳಿ ನನ್ನ ಅಪೇಕ್ಷೆ.
ಸರ್, ನಮ್ಗೆ ಇಷ್ಟ ತನಕ ನಮ್ ಜೊತೆಲಿದ್ದು ಮಲ್ಲಿಕಾರ್ಜುನ್ ಪಾಟೀಲ್ ಅವರೇ, ನಿಮ್ಮ ತೋಟ ಕಂಪ್ಲೀಟ್ ಚಿತ್ರಣ ತೋರ್ಸಿದ್ರಿ, ತಾಳೆ ಕೃಷಿ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ರಿ, ಯಾವ ರೀತಿ ತಾಳೆ ಬೆಳೆ ಮಾಡೋದು, ಅದ್ರಲ್ಲಿ ಎಷ್ಟು ಆದಾಯ ಬರುತ್ತೆ, ಅದ್ರ ಬೀಜ ಎಲ್ಲಿ ಸಿಗುತ್ತೆ ಅಥವಾ ಗಿಡ ಎಲ್ಲಿ ಸಿಗುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಳ್ಳೆ ರೀತಿ ಬೆಳೆ ಬೆಳೀರಿ, ಇನ್ನು ಆಲೆ ಮನೆ ಮಾಡ್ಬೇಕು ಅನ್ಕೊಂಡಿದೀರಿ, ಆಲೆ ಮನೆ ಮಾಡಿ ನಮಗೂ ನಿಮ್ಮ ಸಾವಯವ ಬೆಲ್ಲನ ಕಳಿಸ್ಕೊಡಿ.
ಹ್ಞೂ ಆಯ್ತು, ಕಳಿಸ್ತೇವೆ ಮೇಡಮ್.
ಆ ಧನ್ಯವಾದ ನಿಮ್ಗೆ.
ನಡ್ರಿ ಮೇಡಮ್, ಆ ಕಬ್ಬಿನ ಹಾಲು ಆಲೆ ಮನೆಯಲ್ಲಿ ಕಬ್ಬಿನ ಹಾಲು ಕುಡ್ದು ಹೋಗೋಣ.
Okay, right. ನೋಡಿದ್ರಲ್ಲ ವೀಕ್ಷಕರೇ, ನಾವಿವತ್ತು ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕ್ನಲ್ಲಿರುವಂತಹ ಮಲ್ಲಿಕಾರ್ಜುನ್ ಪಾಟೀಲ್ ಅವರ ತೋಟಕ್ಕೆ ಬಂದಿದ್ವಿ. ನನಗೆ ಬಹಳ ಖುಷಿ ಆಯ್ತು, ಯಾಕೆಂದ್ರೆ ಫಸ್ಟ್ ಟೈಮ್ ಏನಾದ್ರೂ ಒಂದು ಹೊಸ್ತು ತಿಳ್ಕೊಬೇಕು ಅಂತ ನಾವು ಹಂಬಲಿಸ್ತಾ ಇರ್ತೀವಿ ಯಾವಾಗ್ಲೂ. ಸೊ ತಾಳೆ ಕೃಷಿ ಬಗ್ಗೆ ಇವತ್ತು ಕಂಪ್ಲೀಟ್ ಮಾಹಿತಿ ತಿಳ್ಕೊಂಡೆ. ನಾನಂತೂ ತಾಳೆ ಹಣ್ಣು ಹೆಂಗಿರುತ್ತೆ ಅಂತಾನು ನನ್ನ ಲೈಫಲ್ಲಿ ನೋಡಿರ್ಲಿಲ್ಲ. ವಿತ್ ಫಸ್ಟ್ ಟೈಮ್ ನಾನು ನೋಡಿದ್ದು. ಜೊತೆಗೆ ನಿಮ್ಗೂ ಕೂಡ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಕಬ್ಬು ಒಂದು ಒಳ್ಳೆ ವಿಶೇಷ ತಳಿ, ಅದು ಆ ತಳಿ ಬಗ್ಗೆನೂ ಇನ್ಫಾರ್ಮೇಶನ್ ಕೊಟ್ರು, ತೊಗರಿ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ರು, ಮೀನು ಕೃಷಿ ಮಾಡ್ತಾ ಇದ್ದಾರೆ. ಸೊ ಹೀಗೆ ಹತ್ತು ಹಲವಾರು ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಸೊ ಇದರಿಂದ ನಿಮಗೆ ಸಾಕಷ್ಟು ಉಪಯುಕ್ತ ಮಾಹಿತಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ತಾಳೆ ಕೃಷಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅವ್ರಿಗೆ ಈ ಸಂಚಿಕೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಈ ಕಾರ್ಯಕ್ರಮದ ಕಡೆಯಲ್ಲಿ ಮಲ್ಲಿಕಾರ್ಜುನ್ ಪಾಟೀಲ್ ಅವರ ದೂರವಾಣಿ ಸಂಖ್ಯೆ ಮತ್ತು ಅವರ ವಿಳಾಸವನ್ನ ಕೂಡ ಡಿಸ್ಪ್ಲೇ ಮಾಡ್ತೀವಿ ಸ್ಕ್ರೀನ್ ಅಲ್ಲಿ. ನಿಮ್ಗೆ ಯಾರಿಗಾದ್ರೂ ತಾಳೆ ಕೃಷಿ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಶನ್ ಬೇಕು ಅಂತ ಇದ್ರೆ ನೀವು ಅವ್ರನ್ನ ಸಂಪರ್ಕ ಮಾಡಿದ್ರೆ ಅವ್ರು ನಿಮ್ಗೆ ಮಾಹಿತಿಯನ್ನ ಕೊಡ್ತಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ mannina maga ತಂಡದೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಜಗದ ನಗೊಹತ್ತ ನೇಗಿಲ ಯೋಗಿಗೆ ಒಂದು ಸಲಾಂ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.